ರೀಸನ್ ಹೇಳ್ತೀನಿ ಕೇಳಿ. ವರ್ಷದಲ್ಲಿ ಎರಡು ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗುತ್ತೆ ನಮ್ದು. ನನ್ ದಿವಸಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡಿ.
ಖರ್ಚು ನಾವು ಕೊಡ್ಬೇಕು ಸ್ವಾಮಿ.
ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಅಲ್ಲ, ಇಡೀ ಊರೇ ಕ್ಲೋಸ್ ಆಗಿಲ್ಲ ಸ್ವಾಮಿ.
ಈಗ ನಾನೊಂದು ಹೇಳ್ತೀನಿ ಕೇಳಿ, ನಾನೊಂದು ಹೇಳ್ತೀನಿ ಕೇಳಿ.
ಅಲ್ಲ, ರಿಕ್ವೆಸ್ಟ್ ಮಾಡ್ತಾರೆ.
ತಡೆದ್ರು ಊರು ನಾನೊಂದು ಹೇಳ್ತೀನಿ ನಾನೊಂದು ಹೇಳ್ತೀನಿ ನಮ್ಮ ಮನೆಗೆ ಆದಾಗ ನಿಮ್ ಕಡೆ ರೆಸ್ಪಾನ್ಸ್ ಇರ್ಲಿಲ್ಲ, ಅದಕ್ಕೆ ನಾನು ಓಪನ್ ಮಾಡಿದ್ದೀನಿ.
ನಾಳೆ ದಿನ ನಿಮ್ಮನೆಗೆ ಏನೋ ಒಂದಾಯ್ತು. ಅಲ್ಲ, ನಾಳೆ ನಿಮ್ಮನೆ ನಾಳೆ ನಿಮ್ಮನೆಗೆ ಏನೋ ಒಂದು ಆಯ್ತು ಸ್ವಾಮಿ.
ಇಲ್ಲ, ನಮ್ಮನೆಗೆ ಆಗಿದೆ. ನಿಮಗೆ ವಿಡಿಯೋ ಬೇಕಾ? ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನಾರು ಫೆಬ್ರವರಿ ತಿಂಗಳು ನನ್ನ ಅಂಗಡಿ ನೀರ್ ತುಂಬಿದೆ. ನಿಮ್ದೇ ಪಕ್ಷ ಇದ್ದಿದ್ದು, ನಿಮ್ ಲೀಡ್ರೇ ಇದ್ದಿದ್ದು, ನಿಮ್ ಲೀಡ್ರನ್ನೇ ಕರ್ಕೊಂಡ್ ಬಂದು ಒಳಗ್ ತೋರ್ಸಿರೋದು. ಮಾಡಿರೋ ಕಾಂಟ್ರಾಕ್ಟುನು ನಿಮ್ ಪಕ್ಷದಾರೆ. ಅವ್ರ ದಸಿಂದ ನಾನ್ ತಿಂದೆ ಮೂವತ್ ಲಕ್ಷ ರೂಪಾಯಿ ಲಾಸು. ಕೊಡ್ಸಿ ಕೊಡ್ಸಿ ನಂಗೆ ಮೂವತ್ ಲಕ್ಷ ರೂಪಾಯಿ. ಇವತ್ತು ಈಗ್ಲೇ ಕ್ಲೋಸ್ ಮಾಡ್ತೀನಿ, ಈಗಲೇ ಕ್ಲೋಸ್ ಮಾಡ್ತೀನಿ. ಅದು ಈಗ ಏನ್ ನಿಮ್ ಪಾರ್ಟಿ ನಿಮ್ ಇಲ್ಲ ಇಲ್ಲ ದಯವಿಟ್ಟು ಮೇಡಮ್ ಮೇಡಮ್ ಅದಕ್ಕೆ ಅರ್ಥನೇ ಇಲ್ಲ, ನೀವು ಅದಕ್ಕೆ ಮಾಡಿಸ್ಲೇಬೇಡಿ.
ಆಯ್ತು, ಈಗ ಮಾಡಿ, ನಾನು ಮಾತಾಡ್ತೀನಿ. ಮಾಡಿ ಸ್ವಾಮಿ, ಸ್ವಾಮಿ.
ಮಧ್ಯಾಹ್ನ ತನಕ ಕ್ಲೋಸ್ ಮಾಡಿಸಿ ಆಮೇಲೆ ಓಪನ್ ಮಾಡೋದಕ್ಕೆ ಅರ್ಥನೇ ಇಲ್ಲ.
ಅಲ್ಲ ರೀ, ಮಾಡ್ರಿ ಸ್ವಾಮಿ.
ಸರಿ ಮಾಡಿ.
ದಯವಿಟ್ಟು ನಾನಂತೂ ಕ್ಲೋಸ್ ಮಾಡಲ್ಲ, ಮಾಡಲ್ಲ ಮಾಡಲ್ಲ ದಯವಿಟ್ಟು, ಸಾರಿ, ನಾನು ಮಾಡೋದಿಲ್ಲ.
ಇಲ್ಲ ಸರ್, ಇಲ್ಲೆಲ್ಲ ಮಾಡಿದ್ದಾರೆ.
ಮಳೆ ನೀರು ಅಮ ಆಗಿರೋದು, ಮಳೆ ನೀರು ಆಗಿರೋದು. ಹಂಗಾರೆ ನಾನ್ ಹೇಳ್ತೀನಿ ಕೇಳಿ, ರೋಡ್ ಕಾಂಟ್ರಾಕ್ಟ್ ಮಾಡ್ತಾ ಇರೋರು ಆ ಮಾಡ್ಬೇಕಾದ್ರೆ ನೀರು ಹೋಗುತ್ತೆ, ನೀರ್ ಬರುತ್ತೆ, ಅದನ್ನ ಯೋಚನೆ ಮಾಡ್ಬೇಕು, ಅದನ್ನೇ ಮಾಡ್ಬೇಕು.
ನೀವು ಅಂಗಡಿ ಅಂಡರ್ ಅಲ್ಲಿ ಅಂಗಡಿ ಮಾಡಿರಿ, ಅವಕ್ಕೆಲ್ಲ ಯಾಕೆ ನುಗ್ಗಿಲ್ಲ ಹಂಗಾರೆ?
ಸರ್, ಎಂ ಜಿ ರೋಡಲ್ಲಿ ಯಾವ ಅಂಗಡಿ ಇರುತ್ತೆ?
ನೀವು ಅಂಡರ್ ಅಲ್ಲಿ ಅಂಗಡಿ ಮಾಡಿದ್ರೆ
ಎಂ ಜಿ ರೋಡಲ್ಲಿ ಯಾವ ಅಂಗಡಿ ಇರ್ಲಿಲ್ವಾ?
ಯಾರು ಮಾಡಿದಾರೆ ತೋರಿಸಿ, ಯಾರು ಅಂಗಡಿ ನುಗ್ಗಿದೆ ತೋರಿಸಿ.
ಸರ್, ಅಲ್ಲಿ ಅಂಗಡಿ ಇದೆ, ಎಲ್ಲ ಇದೆ.
ಮಾಡೋದ ಮಾಡೋಣ ಅಷ್ಟೇ. ನೀವು ನಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ನಾವು ನಿಮ್ದು ಊರ್ ನಿಮ್ದು ಊರ್ ಯಾವ್ದು?
ನಮ್ದು ನಮ್ದು ಇದೆ, ಸ್ವಂತ ಊರು ಇದೆ ನಮ್ದು.
ಬಾ, ನಾನ್ ದೇವಸ್ಥಾನ ಕಟ್ಸಿದೀನಿ ದೇವರಮ್ಮ ಬೆಟ್ಟದಲ್ಲಿ.
ಹಾ, ಮತ್ತೆ
ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಹಾ, ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ಹಾ, ನೀವೇ ನೀವೇನ್ರಿ ಹಿಂದೂಗಳರು?
ಹಾ
ನೀವೇ ನೀವೇನ್ರಿ ನೀವೇ ಅಂತಾನೆ ಹೇಳ್ತಿರೋದು.
ಹಾ? ರೇ ಸ್ವಾಮಿ, ರೇ,
ನಾನ್ ನೀವು ಏಜಿ ಬೆಲೆ ಕೊಡ್ತೀನಿ, ಏಜಿ ಬೆಲೆ ಕೊಡ್ತೀನಿ.
ಅಣ್ಣ, ದುಡ್ಡು ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರು ಮರ್ಯಾದೆ ಕೊಟ್ಟು ಮಾತಾಡಿ.
ಹ್ಞೂ, ಮರ್ಯಾದೆನೆ ಕೊಟ್ಟಿದ್ದು.
ಹೇಳಕ್ ಕೇಳಿ, ಮಾತಾಡೋದು ಅರ್ಥ ಮಾತಾಡಿ.
ಏ, ನೀವು ಗೀವು ಅಂತ ಹೇಳಿದ್ದು.
ಮರುವಾದಿ ಕೊಟ್ಟು ನಾವು ಕ್ಲೋಸ್ ಮಾಡಿ ಅಂದಿರೋದು, ಮರುವಾದಿ ಕೊಟ್ಟು ಕ್ಲೋಸ್ ಮಾಡಿ ಅಂದಿರೋದು, ಮರುವಾದಿ ಕೊಟ್ಟು.
ಒಳ್ಳೆ ಮಾತಾಡ ಮಾತಾಡ್ ಅಣ್ಣ, ಮಾತಾಡ್ತೀರಾ ಕ್ಲೀನ ಮಾತಾಡಿ, ಇಲ್ವಾ ನಾವೇನ್ ಮಾಡೋದು ನಾವ್ ಮಾಡ್ತೀವಿ. ಹೋಗಿ ಹೋಗಿ,
ಅಣ್ಣ, ಏನ್ ಮಾಡಿ
ಆಯ್ತಾ?
ಆಯ್ತು, ಹೋಗಿ ಒಳಗೋಗಿ,
ಏನ್ ಮಾಡಿ
ಮರುವಾದಿ
ಒಳಗೋಗಿ, ಹೋಗಿ ಅಣ್ಣ, ಒಳಗ್ ಹೋಗಿ.
ಏನ್ ಅವ್ರ ವೈಯಕ್ತಿಕ ಅವ್ರ ವೈಯಕ್ತಿಕ ಬನ್ನಿ.
ಕ್ಲೋಸ್ ಮಾಡಿ.
ಹಾ, ಏನ್ ಮಾಡೋದು ನಮಗ್ ಗೊತ್ತಿದೆ, ಮಾಡ್ಬೇಕು ಮಾಡ್ಬೇಕಾ ಮಾಡ್ಬೇಕಾ?
ಆಯ್ತು, ನಮಗೆ ಗೊತ್ತಿದೆ ಮಾಡೋದು, ಮಾಡೋದು ಗೊತ್ತಿದೆ, ಮಾಡ್ತೀವಿ.
ಏನ್ ಮಾಡ್ತಿದ್ದ ಮಾಡಿ ಅಂತ ಹೇಳ್ತೇನೆ.
ಹೌದಾ? ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ.
ಗೊತ್ತಾಗ್ತಿಲ್ಲ ಸರಿ, ಇಲ್ಲ ಹೋಗಿ ಅವನಿಗೆ, ಹೋಗಿ ಅವನಿಗೆ.
ನೋಡ ಬಿಡೋಣ, ಅದು ಒಂದು ಆಯ್ತು, ನೋಡ ಬಿಡೋಣ, ನೋಡ ಬಿಡೋಣ, ಅದೇನಾಗುತ್ತೆ ಆಗುತ್ತೆ ನೋಡಿ.
ಏನ್ ಮಾಡ್ತೀಯ ಮಾಡ್ತೀಯ ಹೋಗಿ, ನಾವು ಹೋಗ್ತೀವಿ, ಅವನು ನಾವು ನಾವು ಹೋಗ್ತೀವಿ, ನಾವು ಹೋಗ್ತೀವಿ, ಅಣ್ಣ, ನಾವು ಹೋಗ್ತೀವಿ.
ಬೈಯೋದ್ ಬೇಡ, ಬೈಯೋದ್ ಬೇಡ, ಯಾರಿಗೂ ಬೈಯೋದ್ ಬೇಡ. ವೈಯಕ್ತಿಕ ವೈಯಕ್ತಿಕ
ಹೌದು ರೀ ಸ್ವಾಮಿ, ಒಂದ್ ಸಮಸ್ಯೆ ನನಗೂ ಐತೆ, ನನಗೂ ಬರ್ತಾ ಸಮಸ್ಯೆ.
ಮಾತಾಡಿ. ನೀವು ಹಿಂದೂ ಆಗಿ ಮಾತಾಡಿ, ಹಿಂದೂ ಆಗಿ.
ಹಾ, ನೀವು ಕ್ಲೋಸ್ ಮಾಡಿ ಆಯ್ತು, ಕ್ಲೋಸ್ ಮಾಡಿ. ಅದ ಪ್ರತಿಫಲ ಅನುಭವಿಸ್ತೀವಿ, ಗ್ಯಾರಂಟಿ ಬಂದವ ಪ್ರತಿಫಲ ಅನುಭವಿಸ್ತೀವಿ. ಅಲ್ಲ, ಕ್ಲೋಸ್ ಮಾಡಲಿಲ್ಲ, ಪ್ರತಿಫಲ ಅನುಭವಿಸ್ತೀವಿ. ಹಾ, ಆಯ್ತಾ?
ಅವ್ನ ಒಳ ಕಳ್ಸಿ, ನಾವು ಹೋಗ್ತೀವಿ.
ಮೇಡಮ್, ಅದೇ ಮೇಡಮ್ ನಾನ್ ಹೇಳ್ತಾ ಇರೋದು ಅದೇ.
ಅವ್ನ ಒಳ ಕಳ್ಸಿ, ಅವ್ನ ಅವ್ನ ಒಳ ಕಳ್ಸಿ, ಇಲ್ಲ ನಾವು ಹೋಗಲ್ಲ.
ನಾನ್ ಹೇಳ್ತಾ ಇರೋದು ಅದೇ.
ನಾವ್ ಹೋಗಲ್ಲ, ಇಲ್ಲೇ ಇರ್ತೀವಿ ನೋಡೋಣಪ್ಪ, ಒಳಗೋಗ.
ಅವ್ನ ಒಳ ಕಳ್ಸಿ,
ನಾನ್ ಹೇಳ್ತಾ ಇರೋದು ಅದೇ.
ಓ, ಒಳಗೋಗಪ್ಪ ನೀನು ಜಾಸ್ತಿ.
ನಾನು
ಅವನ
ಯಾಕೆ ಯಾಕೆ ಆಗ್ತದೆ ಇಲ್ಲ ಮೇಡಮ್ ಅವನ ಆ ಮೆಟ್ಟಲು ಕಲ್ಸಿ ಕೆಳಗಡೆ ಕಲ್ಸಿ ಆ ಒಳಗಡೆ ಕಲ್ಸಿ ಕಲ್ಸಿ.
ಎಲ್ಲೂ ಹೋಗಲ್ಲ, ಇಲ್ಲ ಸಿಕ್ಕ ನೋಡ್ಕೊಂತೀನಿ ನಿನ್ನ. ನೋಡ್ಕೊಂತ ಹೇಳಿದ್ಯಲ್ಲ, ನೀನ್ ನೋಡ್ಕೊಂತ ಹೇಳಿದ್ಯಲ್ಲ. ಓಯ್ ಓಯ್ ಏಯ್, ಹೇಳೋದ್ ಕೇಳ ಇಲ್ಲಿ, ಓಯ್ ಏಯ್, ಹೇಳೋದ್ ಕೇಳ. ನೋಡ್ಕೊಂತ ಹೇಳಿದ್ಯಲ್ಲ, ನೋಡ್ಕೊಂಡು ನೋಡ್ಕೊಂತೀನಿ ನಿನ್ನ.
ಬನ್ನಿ, ದಬ್ಬಾಳಿಕೆ ಮಾಡಿ ಮಾಡೋದು ಬೇಡ, ಬನ್ನಿ. ಎಲ್ಲ ಒಳ್ಳೇದು ಮಾಡ್ತಾ ಇದೀವಿ, ಒಳ್ಳೆ ಕೆಲ್ಸಕ್ಕೆ ಮಾಡ್ತಾ ಇದೀವಿ. ಬನ್ನಿ ಮ್ಯಾಮ್.